C P I Shivasharana Avaji ಅವರಿಗೆ ದಲಿತ ವಿರೋಧಿ ಪಟ್ಟ ಕಟ್ಟಲು ಹೊರಟಿರುವುದು ಖಂಡನೀಯ. ಅವರು ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ. ಅವರು ಕಾನೂನು ಪ್ರಕಾರ ಕೆಲಸ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಬಾಬು ಭೂಸಗೋಳ ಹೇಳಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಕುಟುಂಬಗಳ ಮಧ್ಯೆ ತಕರಾರು ನಡೆದಿದ್ದು, ಈ ವಿಚಾರವು ಈಗ ನ್ಯಾಯಾಲಯದಲ್ಲಿದೆ. ಸಿಪಿಐ ಶಿವಶರಣ ಯಾವುದೇ ದಲಿತರಿಗೆ ಅನ್ಯಾಯ ಮಾಡಿಲ್ಲ. ಮೊನ್ನೆ ಪ್ರತಿಭಟನೆ ಮಾಡಿದ ಕೆಲವು ಪ್ರತಿಭಟನಾಕಾರರ ಮಾತನ್ನು ಒಪ್ಪಿಕೊಳ್ಳದಕ್ಕೆ ಸಿಪಿಐ ಶಿವಶರಣ ವಿರುದ್ಧ ಪ್ರತಿಭಟನೆ ನಡೆಸಿದ್ದು, ವೈಯಕ್ತಿಕ ದ್ವೇಷವನ್ನು ಸಾಧಿಸಲು ಉಳಿದ ದಲಿತ ಬಾಂಧವರನ್ನು ಉಪಯೋಗಿಸಿದ್ದು, ಇದರಲ್ಲಿ ದಲಿತರಿಂದಲೇ ದಲಿತರ ಮೇಲೆ ಅನ್ಯಾಯವಾಗುತ್ತಿದೆ ಎಂದು ಹೇಳಿದ್ದಾರೆ. ಸಿಪಿಐ ಅವಾಜ್ ಅವರು ಕರ್ತವ್ಯ ವಹಿಸಿಕೊಂಡ ದಿನದಿಂದ ಯಾವುದೇ ರೀತಿ ದಲಿತರಿಗೆ ಅನ್ಯಾಯ ಮಾಡಿಲ್ಲ. ಕೆಲವರು ಸುಳ್ಳು ಆರೋಪಗಳನ್ನು ಅವರ ಮೇಲೆ ಮಾಡುತ್ತಾ ಅವರ ವಿರುದ್ಧ ಪ್ರತಿಭಟನೆ ನಡೆಸಿದ್ದು, ಇದರ ಬಗ್ಗೆ ಪೊಲೀಸ್ ಇಲಾಖೆ ಮೇಲಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆ ನಡೆಸಬೇಕು ಎಂದು ಮನವಿ ಮಾಡಿದ್ದಾರೆ. ಏನೇ ಇರಲಿ, ಯಾವುದೇ ದ್ವೇಷ ಇದ್ದರೂ ಊರಿನ ಹಿರಿಯರ ಸಮ್ಮುಖದಲ್ಲಿ ಈ ಸಮಸ್ಯೆಗೆ ಆಡಬೇಕೆನ್ನುವುದು ನನ್ನ ಆಶೆ.
ಕೆಲವೊಂದು ಜನರಿಗೆ ಮಾಹಿತಿ ಇಲ್ಲ. ದಲಿತ ಜನಕ್ಕೆ ಅನ್ಯಾಯ ಮಾಡಿದ್ರೆ ಅನ್ಯಾಯ ಮಾಡಿದ್ರೆ ದೌರ್ಜನ್ಯ ಮಾಡಿದ್ರೆ ಅಂತ ಹೇಳಿ ಹೇಳಿದ ಕೂಡಲೇ ಏನಾಗ್ತೈತ್ರಿ, ನಮ್ಮ ಮಂದಿ ಎಲ್ಲ ಒಮ್ಮೆಲೆ ಎದ್ದು ಬರ್ತೈತಿ.
ಹಾಂ, ಎದ್ದು ಬರ್ತದೆ.
ಅವ್ರಿಗೆ ಇದ್ರ ಮಾಹಿತಿ ಇಲ್ಲ. ದಲಿತ ಯಾರಿಗೆ ಅನ್ಯಾಯ ಮಾಡ್ರು, ಯಾವ್ದ್ರ ಸಲುವಾಗಿ ಅನ್ಯಾಯ ಮಾಡ್ರು, ಇದು ಯಾವುದೋ ಅವ್ರಿಗೆ ಗೊತ್ತೇ ಇಲ್ಲ. ಇದು ಯಾವುದೂ ಗೊತ್ತೇ ಇಲ್ಲ. ಇವತ್ತಿಗೆ ಹೋರಾಟ ಮಾಡಿದವರು ಕೆಲವೊಂದು ಜನಕ್ಕೆ ಇದು ಎತ್ತರ ಹೋರಾಟ, ಯಾವ ಹೋರಾಟ, ಏನು ಆಗಬೇಕಾಗೈತಿ, ಇದು ಯಾವುದೂ ನಮ್ಮ ಮಂದಿಗೆ ಗೊತ್ತಿಲ್ಲ.
ಏನು?
ಅದಕ್ಕೆ ನಾವೇನು ಹೇಳೋದು ನಮ್ಮ ಮಂದಿಗೆ, ನಮ್ಮ ಮಂದಿ ಈಗ ನಾವು ಸ್ಟ್ರೈಕ್ ಮಾಡೋದು ಅಂದ್ರೆ ಎದ್ರ ಸಲುವಾಗಿ ಮಾಡೋದು, ಯಾವ್ದ್ರ ಸಲುವಾಗಿ ಮಾಡೋದು ಅನ್ನೋದು ತಿಳಿದು ಮಾಡಿ ಸ್ಟ್ರೈಕ್ ಮಾಡ್ರಿ. ಅಥವಾ ನಮ್ಗೆ ಏನಾದರೂ ನ್ಯಾಯ ಸಿಗೋಕ್ಕಿಂತ ನಾವು ಬೆಂಬಲ ಕೊಡ್ತೇವೆ. ಅಂದ್ರೆ ಒಬ್ಬರು ಒಂದು ಕುಟುಂಬ ಜಗಳಕ್ಕಾಗಿ ಎಲ್ಲರೂ ಕೈ ಜೋಡಿಸಿ ಇನ್ನೊಂದು ಇನ್ನೊಂದು ದಲಿತ ಕುಟುಂಬಕ್ಕೆ ಅನ್ಯಾಯ ಮಾಡಬಾರ್ದು ಅಂತ ನಮ್ಮ ದಲಿತ ಮತ ಬಾಂಧವರಲ್ಲಿ ನಾವು ವಿನಂತಿ ಮಾಡೋದು.
Bureau report Malik N, Janata Times seven.